ಆ ಆ.
ಸ್ವಾಮಿ,
ಹ್ಮ್
ಎಲ್ಲೆಲ್ಲ ಅಂಡಲೆತ್ತಿರುವಂತ ರಾಕ್ಷಸ ಗಗನವನ್ನೆಲ್ಲ ಕ್ರೋಢೀಕರಣಗೊಳಿಸಿಕೊಂಡು ನಮ್ಮದೇ ಆಗಿರುವಂತಹ ಸಾಮ್ರಾಜ್ಯವನ್ನು ಕಾಂತಾರ ಮಧ್ಯದಲ್ಲಿ ಪ್ರತಿನಿಧಿಸ್ತಾ ಇದ್ದವ ನಾನು.
ಆ ಆ
ಹಾಗಂತ ಕೇವಲ ರಾಕ್ಷಸ ಬಲವೊಂದೇ ಸಾಕೆ ನಮ್ಮ ಪಾಲಿಗೆ, ಖಂಡಿತಕ್ಕೂ ಸಾಲದು.
ಹ್ಮ್
ನಾವೇನಾದ್ರು ಪ್ರಪಂಚ ಮುಖದಲ್ಲಿ ವಿಜೃಂಭಿಸಬೇಕು ಅಂತ ಆದ್ರೆ ದೈವಿ ಬಲವು ಬೇಕೆಂಬ ಕಾರಣಕ್ಕಾಗಿ ಮಾಡಿರುವಂತಹ ಘನ ಕಾರ್ಯ
ಆ ಮರಣವನ್ನು ನಿಂತೆಯ
ಸಾವನ್ನೇ ಜಯಿಸಬೇಕು, ಪ್ರತಿಯೊಬ್ಬರನ್ನು ಸದೆಯಬೇಕು ಅಂತ ಹೋದ್ರೆ ಬಲ ಎನ್ನುವುದು ಬೇಕೇ ಬೇಕು.
ಆ ಹ್ಮ್ ಆ
ಆ ಕಾರಣಕ್ಕಾಗಿ ಅಜನನ್ನ ಭಜನೆಯ ಮೂಲಕವಾಗಿ ಪ್ರತ್ಯಕ್ಷ ಕರೆಸಿಕೊಂಡು ನಾನು ಬೇಡಿರುವಂತಹವರು ಸಾವು ಬರಬಾರ್ದು ಎನ್ನುವುದಾಗಿ ಏನ್ ಮಾಡೋಣ ಹೇಳಿ?
ಆ ಹ್ಮ್ ಆ
ಹುಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿಯೊಂದು ಜೀವಿಯು ಸಾಯಲೇಬೇಕು.
ಆ
ಬ್ರಹ್ಮನ ನಿಯತಿಯದು.
ಹ್ಮ್
ನಿಯತಿಗೆ ವಿರುದ್ಧವಾಗಿ ವರವನ್ನು ಬೇಡ ಬೇಡ.
ಆ
ಅದು ಒಂದು ಕಲಿಯ ಕಾಲ ಅಲ್ವೇ ಇದು ಸ್ವಾಮಿ.
ಆ ಹ್ಮ್
ಕಲಿಯುಗದಲ್ಲಿ ದೇವಾನು ದೇವತೆಗಳೆಲ್ಲ ಧಾರಣಿಯಲ್ಲಿ ಮೈ ತೋರಿಸಲಿಕ್ಕೆ ಸಾಧ್ಯತೆ ಉಂಟು ಇಲ್ವಲ್ಲ?
ಹ್ಮ್ ಆ
ಅದಕ್ಕಾಗಿ ಹರ ಸುತನಾಗಿರುವಂಥ ಗಣಪ ಮೈ ದಳೆದು ಎದುರಿಗೆ ಬಂದಂಥ ಕಾಲದಲ್ಲೇ ಸಾವು ಬರ್ತಾನ ಗಣಪ.
ಆ ಹ್ಮ್ ಆ
ಆ? ಕಲಿಯುಗದಲ್ಲಿ ಗಣಪ ಬರ್ಲಿಕ್ಕೆ ಸಾಧ್ಯತೆ ಉಂಟು ಇಲ್ಲ ಅಂತ ಆದ್ಮೇಲೆ ಮೃತ್ಯುಂಜಯನೇ ನಾನು ಹೌದು.
ಹ್ಮ್ ಆ ಹ್ಮ್
ಹಿಂದೊಬ್ಬ ಆಡಿದ್ನಂತೆ ನಮ್ಮ ಜಾತಿಯವ, ಏನಂತ?
ಆ ಹ್ಮ್
ಸುತ ಸತಿಲ್ಲದೆ ಚಂಡೆ ಕರುಣಿಸುವುದೆಂತು.
ಆ ಆ
ಯಾರು ಗೊತ್ತುಂಟ?
ಆ
ತಾರಕಾಸುರ.
ಆ
ಹಾ, ಅದೇ ರೀತಿಯಲ್ಲಿ ಕಲಿಯ ಕಾಲದೊಳಗೆ ಗಣಪ ಮೈ ತಳೆದು ಬರುವುದೆಂತು.
ಹ್ಮ್ ಆ
ಬರೆಯಂತ ವಿಧಾತ ಇದ್ದರಲ್ಲ, ನಮ್ಮ ಹಣೆ ಬರೋನು ಬರೆದವನಿಗೆ ಕೊಡಬೇಕು ಮೊದಲು.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ, ಏನೇ ಆಗ್ಲಂತೆ
ಆ
ನಿಯತ್ತಿಗೆ ವಿರುದ್ಧವಾಗಿ ನಮ್ಮ ಪಯಣ ಎನ್ನುವುದು ಅದೇ ರೀತಿಯಲ್ಲಿ ಹೋಗಬೇಕು ಅಂತ ಆದರೆ ಗೋ ಬ್ರಾಹ್ಮಣ ಸ್ತ್ರೀ ಇವರಿಷ್ಟನ್ನು ಹಿಂಸೆ ಮಾಡಲೇಬೇಕು.
ಆ ಆ ಆ ಆ
ಬಂದೇ ಬರ್ತಾನೆ ಗಣಪ ಅಂತ ಆದ್ರೆ ಹೇಗೆ ಬರ್ತಾನೆ ಅಂತ ನೋಡಬೇಕು.
ಆ ಆ
ಇಡೀ ಭೂಮಂಡಲ ರಾಕ್ಷಸರ ಕೈವಶ ಆಗಲೇಬೇಕು ಅಂತಾದ್ರೆ ಬ್ರಾಹ್ಮಣರು ಮೊದಲು ತೆಗಿಬೇಕು.
ಆ ಆ
ಒಂದೇ ಒಂದು ಬ್ರಾಹ್ಮಣ ಇರಬಾರ್ದು.
ಆ
ಅಷ್ಟಾಯ್ತು ಅಂತಾರೆ, ಧರ್ಮ ಗ್ಲಾನಿ ಆಯ್ತು ಅಂತ ಆದ್ರೆ ಬರ್ತಾರ ಏನನ್ನು ನೋಡಲೇಬೇಕು.
ಹ್ಮ್ ಆ
ಎಲ್ಲಿ ತಮ್ಮ ಮದನಾಸುರ?
Tie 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 tie.